ಫ್ರೆಂಡ್ಸ್, ಲಕ್ಷ್ಮೀ ಟಿಫನ್ ರೂಮ್ ಇವತ್ತಿನ ಸಂಚಿಕೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಡೈಲಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿ ಸ್ಕಂದ ಪ್ರಜ್ವಲ್ಗೆ ಹೊಡಿತಿರ್ತಾರೆ. ಹಾಗೆ ಅವ್ರ ದೊಡ್ಡಪ್ಪ ಕೂಡ ಬಂದುಬಿಟ್ಟು ಬಿಡಿಸ್ತಿರ್ತಾರೆ. ಬಿಡೋ ಸ್ಕಂದ, ಯಾಕೆ ಹೊಡಿತಿದ್ದೀಯಾ, ಬಿಡೋ ಸ್ಕಂದ ಅಂತ ಹೇಳ್ತಿರ್ತಾರೆ. ಇಲ್ಲ ದೊಡ್ಡಪ್ಪ ಇಲ್ಲ, ಇವನು ಏನು ಮಾಡಿದಾನೆ ಗೊತ್ತಾ ನಿಮಗೆ ಅಂತ ಇಲ್ಲಿ ಆವಾಜ್ ಹಾಕ್ತಾನೆ. ಏನ್ರೋ ಇದೆಲ್ಲ ಗಲಾಟೆ, ನಾನು ನೋಡ್ತಾನೆ ಇದ್ದೀನಿ, ಪದೇ ಪದೇ ನೀವು ಹೊಡೆಯೋದು ಬಡಿಯೋದು ಅವಮಾನ ಮಾಡೋದು ಇದನ್ನೇ ಮಾಡ್ತಿದ್ದೀಯಾ ಅಂತ ಹೇಳ್ತಾರೆ ಸ್ಕಂದ. ಸ್ಕಂದನ್ಗಂತಾರೆ. ಆಗ ಸ್ಕಂದ ಇವನು ಏನು ಮಾಡಿದಾನೆ ಗೊತ್ತಾ ದೊಡ್ಡಪ್ಪ ಅಂತ ಹೇಳ್ತಾರೆ. ಏನೋ ಮಾಡಿದ್ದೀನಿ ಏನೋ ಮಾಡಿದ್ದೀನಿ ಅಂತ ಪ್ರಜ್ವಲ್ ಹೇಳ್ತಾರೆ. ಆಗ ಸ್ಕಂದ ಹೇಳ್ತಾರೆ, ನನಗೆ ನನ್ನ ಕೇಳ್ದೇನೆ ನನ್ನ ಜೀಪ್ ತೊಗೊಂಡೋಗಿದ್ದಾನೆ ಅಂತ ಹೇಳ್ತಾರೆ. ಅದ್ರಲ್ಲಿ ತಪ್ಪೇನೋ ಅಂತ ಇಲ್ಲಿ ಸ್ಕಂದನ್ ದೊಡ್ಡಪ್ಪ ಮಾತಾಡ್ತಾರೆ. ಪ್ರಜ್ವಲಪ್ಪ, ಆ ಅದ್ರಲ್ಲಿ ತಪ್ಪೇನಿದೆ, ನೀನು ಅದಕ್ಕೆ ಗುಂಡಾಗಿರಿ ಮಾಡ್ತಿದ್ದೀಯಾ, ಮದುವೆಗಿಂಚನೂ ಮುಂಚೆನೂ ಅವನ ಮೇಲೆ ಎಗರಾಡೋದು ನನಗೆ ಗೊತ್ತಿದೆ ಅಂತ ಹೇಳ್ತಾರೆ. ಏನೋ ಅಪ್ಪ ಅಮ್ಮ ಇಲ್ಲ ಅನಾಥ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ, ಇಲ್ಲ ಅಂತಿದ್ರೆ ಅಂತ ಹೇಳ್ಬಿಡ್ತಾರೆ. ಆಗ ಸ್ಕಂದನ್ ಮನಸ್ಸಿಗೆ ತುಂಬ ನೋವಾಗತ್ತೆ. ಇವತ್ತಿನ ಎಪಿಸೋಡ್ ವಿಡಿಯೋ ಪ್ರೊಮೋ ಎಂಡ್ ಆಗುತ್ತೆ. ವಿಡಿಯೋ ಇಲ್ಲಿ ಇಷ್ಟವಾದರೆ ನಿಮಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇದು ತಂದೆ ತಾಯಿ ಇಲ್ದಿರೋ ಅನಾಥ ಅಂತ ವರುಗೆ ಗೊತ್ತಾಗಿ ವರುಗೆ ಹೆಚ್ಚಾಗುತ್ತೆ. ಸ್ಕಂದ ತುಂಬಾ ಅಳ್ತಿದ್ದಾರೆ. ಈಗ ಹೊರಗಿಂದ ಹೇಳ್ಕೊತಾರೆ. ನಾಳೆ ಸಂಜೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.